ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ನೋಡ್ರಿ, ಈ ರೀತಿಯಾಗಿರ್ತಕ್ಕಂಥ ವಿಡಿಯೋಗಳನ್ನ, ಈ ರೀತಿಯಾಗಿರ್ತಕ್ಕಂಥ ವಿಚಾರಗಳನ್ನ ಯಾರೂ ನೋಡೋದಕ್ಕೂ ಇಷ್ಟಪಡೋದಿಲ್ಲ ಮತ್ತು ಕೇಳೋದಕ್ಕೂ ಇಷ್ಟಪಡೋದಿಲ್ಲ. ಯಾಕಂದ್ರೆ ಎಲ್ಲರಿಗೂ ಏನಪ್ಪಾ ಅಂದ್ರೆ ಆ, ಬಣ್ಣದ ಪ್ರಪಂಚ ಇಷ್ಟ ರೀ. ಬೇಟಿ ಪಡಾವೋ ಬೇಟಿ ಬಚಾವೋ, ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ನರೇಂದ್ರ ಮೋದಿ ಅವರು ಇಲೆಕ್ಷನ್ಯಾಗ ಅದೊಂದು ಅಜೆಂಡಾ ಹಿಡ್ಕೊಂಡು ಬಂದ್ಬಿಟ್ರು. ಆದ್ರೆ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಹೆಣ್ಮಕ್ಳಿಗೆ ಟಿಕೆಟ್ ಕೊಟ್ರು? ಹಾ, ಏ ನಿರ್ಮಲಾ ಸೀತಾರಾಮನ್ ಅದಾರ್ರಿ, ಅವ್ರ ತೊಳಗ ಅವ್ರ ತೊಳಗ ಅದಾರ ಅದಾರ ಒಬ್ರು ಅದಾರಪ್ಪ, ಮತ್ತೆ ಯಾರದಾರು? ಹಾ, ಇನ್ನೊಂದು ಎರಡು ಮೂರು ಮೂರು ನಾಲ್ಕು ಜನ ಇದ್ದಿರಬೇಕು. ಆದ್ರೆ ಹೆಚ್ಚುವರಿ ಯಾರ್ದದಪ್ಪ ಅಂದ್ರೆ ಆ, ಅಲ್ಲಿ ನರೇಂದ್ರ ಮೋದಿ ಅವರ ಚೀಲಾಗಳದ ಜಾಸ್ತಿ ಇರ್ತದ. ಅದರಲ್ಲಿ ಹೆಣ್ಮಕ್ಳ ಸೀಟ್ ಜಾಸ್ತಿ ಇಲ್ಲ. ಆದ್ರೂ ಕೂಡ ಏನು ಹೇಳ್ತಾರಪ್ಪ ಅಂದ್ರೆ ಇವರು ಅದು ಯಾವ ಬಾಯಿಂದ ಹೇಳ್ತಾರೆ ಗೊತ್ತಿಲ್ಲ, ಬೇಟಿ ಪಡಾವೋ ಬೇಟಿ ಬಚಾವೋ. ಧರ್ಮಸ್ಥಳದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳಾಗ್ಯದ, ಅದಕ್ಕೆ ನ್ಯಾಯವನ್ನು ಕೊಡಿಸೋದಕ್ಕೆ ನರೇಂದ್ರ ಮೋದಿ ಬರೋದಿಲ್ಲ. ಆದ್ರೂ ಕೂಡ ಬೇಟಿ ಪಡಾವೋ ಬೇಟಿ ಬಚಾವೋ ಅಂತಕ್ಕಂಥದ್ದು. ಆಮೇಲೆ ಎಷ್ಟೋ ನಮ್ಮ ದೇಶದಲ್ಲಿ ನಮ್ಮ ದೇಶದಲ್ಲಿ ಹೆಣ್ಣು ಮಕ್ಕಳ ಮೇಲೆ ನಿರಂತರವಾಗಿ ಅತ್ಯಾಚಾರ ನಡೀತಾ ಇದೆ. ಒಂದು ದಿನಕ್ಕೆ ಸಾವಿರಾರು ಅತ್ಯಾಚಾರಗಳು ನಡೀತಾ ಇದಾವ. ಆದ್ರೂ ಕೂಡ ನರೇಂದ್ರ ಮೋದಿ ಅವರು ಬ ಅವರು ಯಾವುದೇ ಒಂದು ಭಾಷಣದಲ್ಲೂ ಕೂಡ ಒಂದು ಅತ್ಯಾಚಾರಕ್ಕೆ ಒಳಪಟ್ಟಿರ್ತಕ್ಕಂಥ ಕುಟುಂಬದ ಬಗ್ಗೆ, ಆ ಹೆಣ್ಣಿನ ಬಗ್ಗೆ ಒಂದು ದಿನಾನೂ ಕೂಡ ಭಾಷಣವನ್ನ ಕೇಳಿದ್ದು ನೋಡಿಲ್ಲ. ಆದ್ರೆ ಇಲೆಕ್ಷನ್ ಬತ್ತಂದ್ರೆ ಏನಪ್ಪಾ ಅಂದ್ರೆ ಬೇಟಿ ಪಡಾವೋ ಬೇಟಿ ಬಚಾವೋ ಅಂತಕ್ಕಂಥ ಕಾರ್ಯಕ್ರಮ ಇವ್ರದ್ದು ಬಿಜೆಪಿ ಅವ್ರದ್ದು ಮಾಡ್ಕೋತ ಬಂದಿದ್ದನ ಇದನ್ನ ರೀ. ಇವ್ರು ಬೇರೆ ಇದನ್ನ ಬಿಟ್ರೆ ಬೇರೆ ಏನೂ ಮಾಡೋದಿಲ್ಲ. ನೋಡ್ರಿ, ನಾನು ನಿಮಗೆ ಹೇಳೋದು ಇಷ್ಟ ಅಲ್ಲ, ನಾನು ಕೆಲವೊಂದಿಷ್ಟು ಪ್ರಶ್ನೆಗಳದಾವ, ಅದಕ್ಕೆ ನೀವು ಉತ್ತರವನ್ನು ಕೊಡಬೇಕಾಗ್ತದೆ ಮತ್ತು ಅದನ್ನ ನೀವು ಕೂಡ ಅರ್ಥ ಮಾಡ್ಕೊಳ್ಬೇಕು. ಸರಸ್ವತಿ ವಿದ್ಯಾದೇವತೆ, ಹಾಗಾದ್ರೆ ಯಾವ ಯೂನಿವರ್ಸಿಟಿಯಲ್ಲಿ ಸರಸ್ವತಿ ಕಲ್ತಳು? ಯಾಕಂದ್ರೆ ಮೊದಲಿನ ಕಾಲದಲ್ಲಿ ಮನುಸ್ಮೃತಿ ಗ್ರಂಥ ಇತ್ತು, ಸಂಪ್ರದಾಯಸ್ಥರಿದ್ರು, ಎಲ್ಲರೂ ಇದ್ರು. ಆ ಸಂದರ್ಭದಲ್ಲಿ ಹೆಣ್ಣಿಗೆ ಆ, ಶಿಕ್ಷಣ ಕಲಿಯೋದು ದೂರ ಉಳಿತ್ರಿ. ಆ, ಸೂರ್ಯನ ಬೆಳಕನ್ನ ನೋಡ್ತಕ್ಕಂಥ ಒಂದು ಅವಕಾಶ ಕೂಡ ಇರಲಿಲ್ಲ ಹೆಣ್ಮಗಳಿಗೆ. ಆ ಸಂದರ್ಭದಲ್ಲಿ ಈ ಸರಸ್ವತಿ ವಿದ್ಯಾದೇವತೆಯನ್ನು ಪೂಜಾ ಮಾಡ್ತೇವಲ್ಲ, ಇವಳು ಯಾವ ಒಂದು ವಿಶ್ವವಿದ್ಯಾಲಯಕ್ಕೆ ಹೋಗಿ, ಯಾವ ಒಂದು ಶಾಲೆಗೆ, ಹೈಸ್ಕೂಲ್ಗೆ ಹೋಗಿ ಆ, ವಿದ್ಯಾಭ್ಯಾಸವನ್ನು ಕಲಿತು ಬಂದು ವಿದ್ಯಾದೇವತೆ ಆದ್ಲು? ನೀವು ಅನ್ಬೋದು, ಇಲ್ಲ ಆಕಿ ದೇವ್ರಿದ್ಳು, ಆಕಿ ಕಲಿತಳು. ದೇವ್ರು ಇರೋದಾಗಿದ್ರ, ಸರಸ್ವತಿ ವಿದ್ಯಾದೇವತೆ ಅವಳು ದೇವರ ಆಗಿದ್ರ ಎಷ್ಟೋ ಹೆಣ್ಣು ಮಕ್ಕಳಿಗೆ ವಿದ್ಯಾವಂತರನ್ನಾಗಿ ಮಾಡಬೇಕಿತ್ತಲ್ಲ. ಯಾಕೆ ಹೆಣ್ಣು ಮಕ್ಕಳಿಗೆ ತಲೆ ಬೋಳ್ಸ್ತಕ್ಕಂಥ ಸಂಪ್ರದಾಯ ಬಂತು? ಯಾಕೆ ಅವರನ್ನ ಸತಿ ಪದ್ಧತಿ ಅಂತಕ್ಕಂಥ ಒಂದು ಸಂಪ್ರದಾಯ ಬಂತು? ಹಾ, ಅವಳನ್ನ ನಾಲ್ಕು ಗೋಡೆಗಳ ಮಧ್ಯೆ ಕಟ್ಟಿರ್ತಕ್ಕಂಥ ಸಂಪ್ರದಾಯ ಯಾಕೆ ಬತ್ರಿ? ಸರಸ್ವತಿನ ವಿದ್ಯಾದೇವತೆ ಆಗೋದಾಗಿದ್ರೆ ಈ ಪ್ರಶ್ನೆಗೆ ನಾನು ಕೂಡ ಉತ್ತರ ಹುಡುಕ್ತಾ ಇದ್ದೀನಿ, ಬಟ್ ನನಗೆ ಸಿಗ್ತಾ ಇಲ್ಲ. ಇದನ್ನೆಲ್ಲ ಇವ್ರು ಏನ್ ಮಾಡ್ಯಾರಪ್ಪ ಅಂದ್ರ ನಮ್ಮ ತಲೆಯಾಗ ತುಂಬಿ ಬಿಟ್ಟಾರ್ರಿ. ಸುಳ್ಳು ಸುಳ್ಳು ಏನು ಸಿಕ್ಕಾದ ಇಲ್ಲಿ ಇಲ್ಲಿ ಸಲದ ತುಂಬಿ ಬಿಟ್ಟಾರ್ರಿ. ನೀವು ಇದನ್ನ ಪೂಜಾ ಮಾಡ್ರಿ ಇದಾಗ್ತದ, ಅದನ್ನ ಪೂಜಾ ಮಾಡ್ರಿ ಅದನ್ನ ಆಗ್ತದ. ಅವ್ನು ನಾವು ನಾವು ಪೂಜಾ ಮಾಡಿ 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 ಮೆಂಟಲ್ ಆಗದೀವಿ. ಸಾಲಿ ಕಲೆ ಅಂದ್ರೆ ನಮ್ಮ ಮನೆ ಹೆಣ್ಮಕ್ಳು ಮತ್ತೇನಪ್ಪ ಅಂದ್ರೆ ದೇವಾಲಯ ಸುತ್ತ ಹಾಕೋದನ್ನ ಬಿಡ್ತಾ ಇಲ್ಲ. ಗ್ರಂಥಾಲಯ ಸುತ್ತ ಹಾಕ್ರು ಅಂತ ಹೇಳಿದ್ರು, ಆದ್ರೆ ದೇವಾಲಯ ಸುತ್ತ ಹಾಕೋದನ್ನ ಮಾತ್ರ ಬಿಡ್ತಾ ಇಲ್ಲ.
ಆದ್ರ ಹದಿನೆಂಟನೇ ಹದಿನೆಂಟುನೂರ ಮೂವತ್ತೊಂದರ ಒಂದು ಸಂದರ್ಭ ಸಾವಿತ್ರಿಬಾಯಿ ಫುಲೆ ಅಂತಕ್ಕಂಥ ಹೆಣ್ಣು ಮಗಳ ಜನ್ಮ ಜನನ ಆಗ್ತದ ರೀ. ಆದ್ರೆ ನಮಗೆ ಯಾರಿಗೆ ಗೊತ್ತಿಲ್ಲ. ನಾವು ಏನ್ ತಿಳ್ಕೊಂಡಿದ್ದೇವೆ ಹೇಳ್ರಿ, ನಮಗೆ ಇಂದಿರಾ ಗಾಂಧಿ ಸಾಲಿ ಕಲಿಸಾಳ, ನಮಗೆ ಸೋನಿಯಾ ಗಾಂಧಿ ಸಾಲಿ ಕಲಿಸಾಳ, ಇಂದಿರಾ ಗಾಂಧಿನ ಎಲ್ಲ ಸಾಲಿ ಕಟ್ಟಿಳು, ಹಾ ಆಕಿದಿಂದನೇ ಇಷ್ಟೆಲ್ಲ ಆಯ್ತು, ನಿರ್ಮಲಾ ಸೀತಾರಾಮನ್ ಹಿಂಗ್ ಮಾಡಿದ್ಲು, ಸ್ಮೃತಿ ಇರಾನಿ ಅದನ್ನ ಮಾಡಿದ್ಲು, ನಮ್ಮ ಶೋಭಾ ಕರಂದ್ಲಾಜೆ ಅದನ್ನ ಮಾಡಿದ್ಲು. ನಾವು ಇದೆಲ್ಲ ಬರೀ ಮೂಡ್, ಇವರೆಲ್ಲ ಏನು ಏನೂ ಹರಿದಿಲ್ರಿ ಇವರು. ಇವ್ರು ಏನೂ ಮಾಡಿಲ್ಲ. ಇವ್ರು ಏನ್ ಮಾಡ್ಯಾರ? ತಮ್ಮ ಸ್ವಾರ್ಥಕ್ಕಾಗಿ ಹೆಣ್ಣು ಮಕ್ಕಳನ್ನ ಉಪಯೋಗ ಮಾಡ್ಕೊಂಡಿದಾರ. ಹಾ, ಅದನ್ನ ಬಿಟ್ರೆ ಬೇರೆ ಏನೂ ಇಲ್ಲ. ಇದನ್ನ ಮಾಡೋದು ನರೇಂದ್ರ ಮೋದಿ ಕೂಡ ಅದ ಬೇಟಿ ಪಡಾವ್ ಬೇಟಿ my foot. ಏನ್ ಬೇಟಿ ಪಡಾವ್ ಬೇಟಿ ಬಚಾವ್, ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗದ ಇವು ಆರಾಮಾಗಿ ತಿರ್ಗಾಡ್ಕೊತ ಆ ಕಡೆ ಈ ಕಡೆ ತಿಂಗಳಾಗ ನಾಲ್ಕು ನಾಲ್ಕು ಐದು ದೇಶ ತಿರ್ಗಾಡ್ಕೊತ ಕುಂತಾನ, ಬೇಟಿ ಪಡಾವ್ ಬೇಟಿ ಬಚಾವ್ ಅಂತ. ಈ ರಾಜಕಾರಣಿ ಮಕ್ಕಳು, ನಾ ನನ್ನ ಪ್ರಕಾರ ಹೇಳ್ತೀನಿ, ರಾಜಕಾರಣಿ ಮಕ್ಕಳು ಯಾರಾದ್ರೂ ಶಿಕ್ಷಕಿಯ ಕೆಲಸ ಮಾಡಿದಾರೇನ್ರಿ? ಸಮಾಜ ಸೇವಕಿಯ ಕೆಲಸ ಮಾಡಿದಾರ? ಇಂಡಿಯನ್ ಆರ್ಮಿಯಲ್ಲಿ ಕೆಲಸ ಮಾಡ್ತಾ ಇದಾರ? ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದಾರ? ಹಾ, ಇವ್ರು ರಾಜಕಾರಣಿ ಮಕ್ಕಳು ಅದಾರ ಇಲ್ರಿ. ಇವರೆಲ್ಲ America, London, Japan, Germany, Thailand ಎಲ್ಲ ಕಡೆ ಆ ಕಡೆ ಎಲ್ಲ ತಿರುಗಾಡಿ ಅಲ್ಲೇ ವಿದ್ಯಾಭ್ಯಾಸ ಕಲ್ಕೊಂಡು ಅಲ್ಲೇ ಸೆಟ್ಲ್ ಆಗಿ ಬಿಡಕತ್ತಾರ ಇವರು. ಯಾಕಂದ್ರೆ ನಮ್ಮ ರೊಕ್ಕ ಇವ್ರು ಲೂಟಿ ಹೊಡಿತಾರ, ಅವ್ರು ಮಜಾ ಮಾಡ್ತಾರ. ಮತ್ತೆ ಬೇಟಿ ಪಡಾವು ಬೇಟಿ ಬಚಾವ್ ಎಲ್ಲಿ ಬದ್ನಿಕಾಯಿ? ಆದ್ರೆ ಸಾವಿತ್ರಿಬಾಯಿ ಫುಲೆ ಹಂಗೆ ಮಾಡ್ಲಿಲ್ರಿ ಆಕಿ ಹೆಣ್ಮಗಳು. ಹಾ, ಗಂಡನಿಂದ ವಿದ್ಯಾಭ್ಯಾಸ ಪಡೆದಳ್ರಿ. ಗಂಡನಿಂದ ವಿದ್ಯಾಭ್ಯಾಸವನ್ನು ಪಡೆದು ನಾನು ಹೆಣ್ಣು ಮಕ್ಕಳಿಗೆ ಏನಾದರೂ ಒಂದು ಶಿಕ್ಷಣ ಕೊಡಬೇಕು ಅನ್ನೋದು ತಲೆಯಾಗಿ ಇಟ್ಕೊಂಡಳಕ್ಕೆ ಹೆಣ್ಮಗಳು. ಭಾರತದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ. ಹೆಣ್ಣು ಮಕ್ಕಳನ್ನ ಗೋಣಿ ಚೀಲದಾಗ ಕಟ್ಕೊಂಡು ಶಾಲೆ ಹೋಗಿಬಿಟ್ಟು ಬರ್ತೀರಿ ತಂದೆ ತಾಯಿ, ನನ್ನ ಮಗಳು ಕಲೀಲಿ ತಂದ. ಸೊ ಅವ್ರೇನು ಗೋಣಿ ಚೀಲದಾಗ ಹೋದ್ರು, ಸಾವಿತ್ರಿಬಾಯಿ ಹೆಂಗ ಹೋಗಿ ಸಾಲಿಗೆ ನಡ್ಕೊಂಡು ಹೋಗ್ತಿರ್ಬೇಕಾದ್ರ ಅವಳ ಮೇಲೆ ಶಗನ ಒಗದ್ರಿ, ಶಗನ ತಗೊಂಡು ಹೋಗದ್ರು, ಕಲ್ಲು ತಗೊಂಡು ಹೋಗದ್ರು, ಹಾ ನೀರು ಗೊಜ್ಜಿದ್ರು, ಕೊಳಚೆ ನೀರಾಗ ಅವಳ ಮೈ ಮ್ಯಾಗ. ಅವಳನ್ನು ಬೆತ್ತಲೆಯಾಗಿ ಕಟ್ಟಿ ಗಿಡಕ್ಕೆ ಕಟ್ಟಿ ಹಾಕಿ ಬಡದ್ರು. ಆದ್ರೂ ಕೂಡ ಕೂಡ ಆ ಸಾವಿತ್ರಿಬಾಯಿ ಫುಲೆ ಹಿಂದೆ ನಿಲ್ಲಿಲ್ರಿ ಹೆಣ್ಮಗಳು. ನಾ ಹೆಣ್ಮಕ್ಳಿಗೆ ಶಿಕ್ಷಣವನ್ನು ಕೊಡಲೇಬೇಕು ಅಂತಂದ ಭಾಳ ಮುಂದೆ ಬಂದಳ್ರಿ ಹೆಣ್ಮಗಳು ಸವಿ ಸಾವಿತ್ರಿಬಾಯಿ ಫುಲೆ. ಆದ್ರೆ ಅದನ್ನೆಲ್ಲ ನಾವು ಮರೆತು ಬಿಟ್ಟಿದ್ದೇವೆ ಇವತ್ತು. ಇವತ್ತು ಹೆಣ್ಣು ಮಗಳು ಒಂದು ಸಣ್ಣ ಇಲಾಖೆಯಿಂದ ಹಿಡ್ಕೊಂಡು ರಾಷ್ಟ್ರಪತಿವರೆಗೂ ಕೂಡ ಅಧಿಕಾರವನ್ನು ಚಲಾಯಿಸ್ತಾ ಇದ್ದಾಳೆ ಅಂದ್ರೆ ಅದಕ್ಕೆ ಕಾರಣ ಸತಿ ಸಾವಿತ್ರಿಬಾಯಿ ಫುಲೆ, ನರೇಂದ್ರ ಮೋದಿ ಅಲ್ಲ. ನರೇಂದ್ರ ಮೋದಿ ಬಂದು ಏನು ಮಾಡಿದ್ರು? ಹಾ, ಹಿಂದೂ ಮುಸ್ಲಿಂ ಅಂದ್ರೆ ಜಗಳ ಎಲೆಕ್ಷನ್ ಬಂದಾಗ, ಆಮೇಲೆ ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟೋದು ಬಿಟ್ಟು ಗುಡಿ ಗುಂಡಾರಗಳನ್ನ ಕಟ್ಟೋದು, ನೀವು ಅಲ್ಲಿ ಹೋಗಿ ಮೂಢನಂಬಿಕೆಯಲ್ಲಿ ಬಿದ್ದು ಸಾಯಿರಿ, ನಮಗೆ ಓಟ್ ಮಾತ್ರ ಹಾಕ್ರಿ. ಭಾರತ್ ಪಾಕಿಸ್ತಾನ ಮಾಡೋದು, ಲವ್ ಜಿಹಾದ, ಹಾಂ, ಗೋಮಾಂಸ ಗೋಮಾಂಸವನ್ನು ನಾವು ನಿಷೇಧ ಮಾಡೋಣ ಅಂತ ಹೇಳೋದು ಇಡೀ ಪ್ರಪಂಚನಾಗ ನಂಬರ್ ಮೂರು ನಂಬರ್ ನಮ್ದು ಗೋಮಾಂಸವನ್ನು ರಫ್ತು ಮಾಡೋದಕ್ಕೆ, ಕಳ್ಸೋದಕ್ಕೆ. ಇದೆಲ್ಲ ಬರೀ ಬಂಡಲ್ ರೀ ಇವರು. ಇದನ್ನ ಮಾಡ್ಯಾರ ಇವ್ರು ಬಿ ಜೆ ಪಿ ಅವ್ರು ಬಂದು ಬಂದು ಯಾವೊಂದು ಚಲೋ ಅಂತ ಡ್ಯಾಮ್ ಕಟ್ಟಲಿಲ್ಲ, ಒಂದು ವಿದ್ಯಾಸಂಸ್ಥೆಯನ್ನ ಕಟ್ಟಲಿಲ್ಲ. ಹಾಂ, ಇಸ್ರೋ ಅಂತೂ ಕಟ್ಟಿದವ್ರು ಅವರು ಹಿಂದಿನವ್ರು. ಬ್ಯಾಳಿ ಬೇಸ್ಕೊಳ್ಳೋದು ನರೇಂದ್ರ ಮೋದಿದು. ಇಲ್ಲಿ ಹೆಣ್ಣು ಮಕ್ಕಳ ಮೇಲೆ ನಿರಂತರವಾಗಿ ಅತ್ಯಾಚಾರ ಆಗದ, ಒಂದು ದಿನ ಕೂಡ ಮಾಡೋದಿಲ್ಲ. ಏನೋ ಒಂದಪ್ಪ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಮಾಡಿದವರಿಗೆ ಗಲ್ಲು ಶಿಕ್ಷೆಯನ್ನು ಪ್ರಕಟಿಸ್ತೀವಿ ಅಂತಂದು ಹೇಳ್ಬೇಕಲ್ಲ, ಏನೂ ಇಲ್ಲ. ಹಾಂ, ಬೇಟಿ ಪಡಾವೋ ಬೇಟಿ ಬಚಾವೋ ಎಲ್ಲ ಬಂಡಲ್ ರೀ. ನಿಜವಾದ ಬೇಟಿ ಪಡಾವೋ ಬೇಟಿ ಬಚಾವೋ ಇದನ್ನು ಮಾಡಿರ್ತಕ್ಕಂಥದ್ದು ಸತಿ ಸಾವಿತ್ರಿಬಾಯಿ ಫುಲೆ. ನಾನು ಇವತ್ತು ಹೇಳೋದು ಕಠಿಣ ಅನ್ಸದ ರೀ. ಸುಮ್ಮನೆ ನಮ್ಮ ಮುಂದೆ ಏನಪ್ಪ ಅಂದ್ರೆ ಸರಸ್ವತಿ ಬಂದಳು, ವಿದ್ಯಾದೇವತೆ ಬಂದಳು ಅಂತಂದು ಹೇಳಿ ನಮಗೆ ಫೋಟೋ ಪೂಜೆ ಮಾಡಕ್ಕೆ ಹಚ್ಚಾರ್ರಿ. ಫೋಟೋ ಪೂಜೆ ಮಾಡೋದ್ರಿಂದ ಏನು ವಿದ್ಯೆ ಸಿಗ್ತದೆ ಏನ್ರಿ? ಸಿಗಂಗಿಲ್ಲ. ಪುಸ್ತಕ ಓದೋದ್ರಿಂದ ವಿದ್ಯೆ ಸಿಗ್ತದ. ಪುಸ್ತಕವನ್ನು ತಲೆ ತಗ್ಗಿಸಿ ಓದು, ನಿನಗೆ ವಿದ್ಯೆ ಸಿಗ್ತದ. ಹೆಣ್ಣು ಮಕ್ಕಳು ಇವತ್ತಿಗೆ ಇಷ್ಟೊಂದು ಸ್ಟ್ರಾಂಗ್ ಆಗ್ಬೇಕು ಕಾರಣ ಏನಪ್ಪ ಅಂದ್ರೆ ಸತಿ ಸಾವಿತ್ರಿಬಾಯಿ. ಆದ್ರೆ ಅವಳನ್ನು ನಾವು ಯಾರೂ ನೋಡೋದಿಲ್ಲ. ಯಾಕೆ ಹೇಳ್ರಿ? ಅವಳೊಬ್ಳು ಕೆಳ ಜಾತಿಯವಳು. ಹೌದು, ಅವಳು ಕೆಳ ಜಾತಿಯವಳಲ್ಲ, ಅವಳ ಹೆಸರು ಮುನ್ನೆಲೆಗೆ ಬರಬಾರ್ದು ತಂದು ಇವರೆಲ್ಲ ಇಂಥದ್ದೆಲ್ಲ ಸರಸ್ವತಿ ಫೋಟೋಗಳು ತಂದು ಇಟ್ಟು ನಮ್ಮನ್ನೆಲ್ಲ ಮೂಢರನ್ನಾಗಿ ಮಾಡಿಬಿಟ್ರಿ. ಅದನ್ನು ನಾವು ಅರ್ಥ ಮಾಡ್ಕೊಳ್ತಾ ಇಲ್ಲ ಇವತ್ತಿಗೂ. ಅರ್ಥ ಮಾಡ್ಕೊ ಅರ್ಧ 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 ಮುರ್ಧ ಬಟ್ಟೆ ಹಾಕೊಳ್ಳೋದು, ಸಿಟ್ಯಾಗೆಲ್ಲ ತಿರುಗಾಡೋದು, ಇಂಥ ಹೆಣ್ಮಕ್ಳು ಚಾಲಿ ನಡೆದದ ನಮ್ಮಲ್ಲಿ. ಹಾಂ, ಅದು ಅರ್ಧ ಮುರ್ಧ ಬಟ್ಟೆ ಹಾಕೊಂಡು ಏನು ತೋರ್ಸಕ್ಕೆ ಹೊಂಟಾರ? ಎಲ್ಲರಿಗೂ ಇರೋದನ್ನ ಎಲ್ಲರಿಗೂ ಇರ್ತದೆ, ಹೊಸದೇನು ಇರಂಗಿಲ್ಲ. ಬರೀ ಇರೋದೇನಪ್ಪ ಅಂದ್ರೆ ಒಂದು ಕರ್ಗ ಒಂದು ಬೆಳಗ ಇಷ್ಟೇ. ಅದ್ರೊಳಗೆ ಏನೈತ್ರಿ? ಹಾಂ, ಸಂಸ್ಕಾರ ಬೇಕಲ್ಲ. ಆ ಸಂಸ್ಕಾರವನ್ನು ನಮ್ಮ ಈಗಿರ್ತಕ್ಕಂಥ ಹೆಣ್ಮಕ್ಳು ಮರ್ತಾರ್ರಿ. ಸತಿ ಸಾವಿತ್ರಿಬಾಯಿ ಫುಲೆ ಮೈ ಮೇ ಬತ್ಲೆ ಬಡ್ಸ್ಕೊಂಡ್ರಿ, ಈಗ ಗಿಡಕ್ಕೆ ಕಟ್ಟಿ ಹಾಕೊಂಡು ಯಾರಿಗೆ ಹೆಣ್ಮಕ್ಳಿಗೆ ಶಿಕ್ಷಣವನ್ನು ಕೊಡಬೇಕಂತಂದು ಅವನವನು ಅದನ್ನು ಬಿಟ್ಟು ನಾವು ಮೈ ಮ್ಯಾಗ ಅರಿವೇ ಇರಂಗಿಲ್ಲ. ನಿಮಗೆ ಹಂಗೆ ಏನಾರ ಅರಿವು ಅದು ಇಲ್ಲ ಅಂದ್ರೆ ಕೆಲವೊಂದಿಷ್ಟು ಹೆಣ್ಮಕ್ಳಿಗೆ ಹೇಳ್ರಿ ಮಾರಾಯ, ನಮ್ಮ ಮನೆಗಳ್ದಾಗ ಭಾಳ ಹರಿ ಹಳಿ ಅರಿವುಗಳು ಬಿದ್ದಾವು, ತಂದು ಕೊಡ್ತೀವಿ. ಅದು ಯಾಕೆ ಅರ್ಧ ಮುರ್ಧ ಹಾಕೊಂಡು ತಿರುಗಾಡ್ತೀರ ಅವನು ಅವನು ಹಾಂ, ರೀತಿ ಅಲ್ಲ ಅದು ನಿಮ್ಮದು. ಹಿಂಗೆ ಆಗೋದ್ರಿಂದ ಏನಾಗೈತಪ್ಪ ಅಂದ್ರೆ ಹುಚ್ಚು ಸುಳೆ ಮಕ್ಕಳು ಕೆಲವೊಂದಿಷ್ಟು ಜನ ಇರ್ತಾರೆ. ಅವ್ರು ನೋಡಿ ನಿಮ್ಮ ಮೇಲೆ ಅತ್ಯಾಚಾರಗಳನ್ನ ಮಾಡ್ತಕ್ಕಂಥ ಕೆಲಸ ಆಗ್ತದೆ. ಆಮೇಲೆ ಅವನು ನಾವಿಲ್ಲಿ ಕುತ್ಕೊಂಡು ಅತ್ಯಾಚಾರಕ್ಕೆ ನಮ್ಗೆ ನ್ಯಾಯ ಕೊಡ್ಸತ್ತೆ ತಿಳ್ಕೊಳ್ಳೋದು ನಿಮ್ಮ ಅಂಥವ್ರು ಇರೋದ್ರಿಂದ ಅಲ್ಲಿ ಸೌಜನ್ಯ ಆಗಿರ್ಬೋದು, ಆಮೇಲೆ ವೇದವಲ್ಲಿ, ಪದ್ಮಲತಾ, ಯಮುನಾ ಅಂಥ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ತಾ ಇಲ್ಲ ರೀ. ಎಷ್ಟು ಹೇಳಿದ್ರು ಅಷ್ಟೇ ಅದಾವ ನಾವು ಇರುವಾತ್ ಬಿಡ್ರಿ, ಸಾಯಿಲ್ ನಮಗೇನು ಹೋಗೋದದ. ಆದರೂ ಕೂಡ ಏನಪ್ಪ ಅಂದ್ರೆ ಹೆಣ್ಣು ಮಕ್ಕಳು ಇದನ್ನು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಸತಿ ಸಾವಿತ್ರಿಬಾಯಿ ಈ ಶಿಕ್ಷಣದ ಕ್ರಾಂತಿ ಆಗಿರ್ಬೋದು, ನಿಜವಾದ ಸರಸ್ವತಿ ದೇವಿ ಯಾರಾದರೂ ಇದ್ರೆ ಅದು ಸತಿ ಸಾವಿತ್ರಿಬಾಯಿ ಫುಲೆ ಅನ್ನೋದನ್ನು ನಾವೆಲ್ಲರೂ ತಿಳ್ಕೊಳ್ಬೇಕು. ಇವತ್ತು ಅವಳು ಜಯಂತಿ ಇತ್ತು, ಅದಕ್ಕಾಗಿ ನಾನು ಒಂದೆರಡು ಮಾತಾದರೂ ಮಾತಾಡಬೇಕು. ಈ ಬಂಡಲ್ ರಾಜಕಾರಣಿಗಳ ಬೇಟಿ ಪಡಾವ್ ಬೇಟಿ ಬಚಾವ್ ಇಂಥವೆಲ್ಲ ನಂಬಕ್ಕೆ ಹೋಗ್ಬೇಡ್ರಿ, ಇದನ್ನೆಲ್ಲ ಸೈಡ್ ಇಟ್ಬಿಡ್ರಿ. ಪೂಜಾ ಮಾಡೋದಾದ್ರೆ ಸತಿ ಸಾವಿತ್ರಿಬಾಯಿ ಫುಲೆ ಅವರ ಪೂಜಾ ಮಾಡ್ರಿ. ನಮಸ್ಕಾರ.